ಇದು ಇಬ್ಬರು ಅಕ್ಕತಂಗಿಯರ ಕಥೆ. ದೊಡ್ಡವಳ ಹೆಸರು ಗೌರಿ, ತಂಗಿಯ ಹೆಸರು ಸರಸ್ವತಿ. ಇವರಿಬ್ಬರಿಗೂ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಲಾಗಿತ್ತು. ಸರಸ್ವತಿ ಆ ಮನೆಯ ಯಜಮಾನಿ ಭಾಗ್ಯಮ್ಮಳ ಸ್ವಂತ ಮಗಳು. ಹಾಗಾಗಿ ಭಾಗ್ಯಮ್ಮ ಅವಳಿಗೊಬ್ಬ ಶ್ರೀಮಂತ ಹುಡುಗನನ್ನು ನೋಡಿ ಮದುವೆ ಮಾಡಿಸಿದ್ದರು. ಆದರೆ ಗೌರಿ ಭಾಗ್ಯಮ್ಮಳ ಸಾಕುಮಗಳು, ಮಲಮಗಳು. ಇದೇ ಕಾರಣಕ್ಕೆ ಅವಳನ್ನು ಯಾವಾಗಲೂ ಕೀಳಾಗಿ ಕಾಣಲಾಗುತ್ತಿತ್ತು. ಅವಳಿಗೊಬ್ಬ ಬಡ ಕೂಲಿಯಾಳಿನ ಜೊತೆ ಮದುವೆ ಮಾಡಿಸಿದ್ದರು.
ನೋಡು ಸರಸ್ವತಿ, ಇವತ್ತು ನೀನು ನಿನ್ ಗಂಡನ್ ಮನೆಗ್ ಹೊರಟೋಗ್ತೀಯ. ನೀನ್ ಹೋದ್ಮೇಲೆ ನನಗ್ ತುಂಬಾ ಬೇಜಾರಾಗತ್ ಕಣಮ್ಮ.
ಅಯ್ಯೋ ಅಮ್ಮ, ಅದಕ್ ಯಾಕಷ್ಟೊಂದು ಚಿಂತೆ ಮಾಡ್ತೀಯಾ? ನಾನ್ ಅವಾಗವಾಗ ಬಂದು ನಿನ್ನ ನೋಡ್ಕೊಂಡ್ ಹೋಗ್ತಾನೆ ಇರ್ತೀನಿ ಅಲ್ವಾ? ಅಂದ್ಹಾಗೆ ನಾನ್ ಈಗ್ಲೇ ಹೋಗಲ್ಲ. ಮಧ್ಯಾಹ್ನ ನಿನ್ ಅಳಿಯಂದಿರು ನನ್ನನ್ನ ಕರ್ಕೊಂಡ್ ಹೋಗಕ್ಕೆ ಕಾರ್ನಲ್ಲಿ ಬರ್ತಾರೆ.
ಅಮ್ಮ, ನನ್ಗೂ ನನ್ ಗಂಡ ಈಗ್ಲೇ ಹೊರಡೋಕ್ ಹೇಳಿದಾರೆ. ಅವರಿಗೆ ಕೆಲ್ಸಕ್ ಹೋಗ್ಬೇಕಂತೆ, ಅದಕ್ಕೆ ನನ್ನನ್ನ ಒಬ್ಳೇ ಬರಲು ಹೇಳಿದಾರೆ. ನಾನ್ ಹೊರಡ್ಲೆ?
ಅದಕ್ಕೆ ಯಾರ್ ನಿನ್ನನ್ ಹಿಡ್ದಿಟ್ಕೊಂಡಿದ್ದಾರೆ? ನಿನ್ ಗಂಡ ಹೋಗು ಅಂದ್ಮೇಲೆ ಹೋಗು. ನೀನಿದ್ರೂ ಒಂದೇ, ಹೋದ್ರೂ ಒಂದೇ. ನಿನ್ನಂಥ ದಿಕ್ಕಿಲ್ಲದವಳು ಇಲ್ಲಿದ್ದಿ ಏನು ಪ್ರಯೋಜನ?
ಅಮ್ಮ ಹೇಳಿದ್ದು ಕರೆಕ್ಟ್ ಅಕ್ಕ. ನಿನ್ ಗಂಡ ಮಾಡೋದ್ ನೋಡಿದ್ರೆ ಕೂಲಿ ಕೆಲ್ಸ. ಆ ಬಡವನಿಂದ ಬೇರೆ ಏನ್ ನಿರೀಕ್ಷೆ ಮಾಡಕ್ಕಾಗುತ್ತೆ? ಅವ್ನ್ ನಿನ್ನನ್ ಕರ್ಕೊಂಡ್ ಹೋಗೋಕ್ ಬರಕ್ಕಾಗುತ್ತಾ? ಅದಕ್ಕೆ ನೀನು ಸುಮ್ನೆ ಒಬ್ಳೇ ಹೋಗು.
ಸರಸ್ವತಿ, ಹಾಗೆಲ್ಲ ಮಾತಾಡ್ಬೇಡ. ಅವರು ಮಾಡುವ ಕೆಲಸ ಕೂಲಿ ಆಗಿರಬಹುದು, ಆದರೆ ಮನಸ್ಸಿನಲ್ಲಿ ಅವರು ನಿನ್ನ ಗಂಡನಿಗಿಂತಲೂ ದೊಡ್ಡ ಶ್ರೀಮಂತರು.
ನೋಡು ಗೌರಿ, ಇತ್ತೀಚೆಗೆ ನಿನ್ ಬಾಯಿ ಬಾಳ ಉದ್ದ ಆಗ್ತಿದೆ. ನನ್ ಮಗಳ ಎದ್ರೆ ಸರಿಸಮಾನವಾಗಿ ಮಾತಾಡ್ತೀಯಾ? ಮೊದಲು ಇಲ್ಲಿಂದ ಹೊರಡು. ನಿನ್ ಗಂಡ ಅಂತೂ ಬರಲ್ಲ. ಸುಮ್ನೆ ಲೇಟ್ ಆಗೋ ಮುಂಚೆ ನೀನೇ ನಡ್ಕೊಂಡ್ ಹೋಗು.
ಸರಿ ಅಮ್ಮ, ನಾನ್ ಬರ್ತೇನೆ. ಅಪ್ಪ ಮತ್ತು ನಿನ್ನ ಆರೋಗ್ಯ ನೋಡ್ಕೊ.
ಗೌರಿ ಮನೆಯಿಂದ ಹೊರಬಂದು ದಾರಿಯಲ್ಲಿ ನಿಂತಿದ್ದ ಒಬ್ಬ ಎತ್ತಿನ ಗಾಡಿ ಓಡಿಸುವವರ ಹತ್ತಿರ ಹೋಗುತ್ತಾಳೆ.
ಅಜ್ಜಯ್ಯ, ನನ್ನನ್ನ ನಮ್ಮ ಮನೆ ಹತ್ತಿರ ಬಿಡ್ತೀರಾ?
ಅಯ್ಯೋ ಬಾ ತಾಯಿ, ನಾನು ಇಲ್ಲಿ ಜನರಿಗೆ ಸಹಾಯ ಮಾಡೋಕೆ ಅಂತಾನೆ ನಿಂತಿದ್ದೀನಿ. ಅಂದಹಾಗೆ ನಿನ್ನ ಮನೆ ಎಷ್ಟು ದೂರ ಇದೆ?
ಜಾಸ್ತಿ ದೂರ ಇಲ್ಲ ಅಜ್ಜಯ್ಯ. ಮಾರ್ಕೆಟ್ ದಾಟಿದ ತಕ್ಷಣ ನನ್ನ ಮನೆ ಸಿಗುತ್ತೆ. ಒಂದ್ ಅರ್ಧ ಗಂಟೆ ಪ್ರಯಾಣ ಅಷ್ಟೇ.
ಸರಿ ಹಾಗಾದ್ರೆ ಬಾ, ಗಾಡಿ ಹತ್ತು. ನಿನ್ನನ್ನು ಮನೆಗೆ ಬಿಟ್ಟು ನಾನು ಇವತ್ತಿನ ಕೆಲಸ ಮುಗಿಸಿ ಮನೆಗೆ ಹೋಗ್ತೀನಿ.
ಸ್ವಲ್ಪ ಸಮಯದ ನಂತರ ಗೌರಿ ತಂದೆ ರಂಗನಾಥ್ ಮಾರುಕಟ್ಟೆಯಿಂದ ಮನೆಗೆ ಬರುತ್ತಾರೆ.
ಭಾಗ್ಯ, ಎಲ್ಲಿದೀಯಾ? ನೋಡು, ಮಾರ್ಕೆಟ್ನಿಂದ ಇಬ್ರು ಹೆಣ್ಮಕ್ಳಿಗೆ ಅಂತ ಫ್ರೆಶ್ ತರಕಾರಿ ತಂದಿದ್ದೀನಿ. ಇವತ್ತು ಇಬ್ರು ಹೋಗ್ತಾರಲ್ಲ, ಅದಕ್ಕೆ ಚೆನ್ನಾಗಿ ಅಡಿಗೆ ಮಾಡು.
ಓ, ಬಂದ್ರಾ? ಗೌರಿ ಯಾವಾಗ್ಲೋ ಹೊರಟೋದ್ಲು. ಆ ದಿಕ್ಕಿಲ್ದೋಳನ್ ಕರ್ಕೊಂಡೋಗಕ್ಕೆ ಅವಳ ಗಂಡನೂ ಬರ್ಲಿಲ್ಲ, ಅದಕ್ಕೆ ಒಬ್ಳೆ ಹೋದ್ಲು.
ಏನು, ನೀನು ತಾಯಿಯಾಗಿದ್ದುಕೊಂಡು ಅವಳನ್ನು ಒಬ್ಳೆ ಯಾಕೆ ಕಳಿಸಿದೆ? ಮಧ್ಯಾಹ್ನ ನಾವೆಲ್ಲ ಒಟ್ಟಿಗೆ ಊಟ ಮಾಡಿ ಆಮೇಲೆ ನಾನೇ ಅವಳನ್ನ ಬಿಟ್ಟು ಬರ್ತಾ ಇದ್ದೆ ಅಲ್ವಾ? ಒಬ್ಬ ತಾಯಿ ತನ್ನ ಮಗಳನ್ನ ಅನಾಥೆ ಅಂತ ಹೇಗೆ ಕರೆಯೋಕೆ ಸಾಧ್ಯ?
ರೇ, ಅವಳು ನಿಮ್ಮ ಮೊದಲ ಹೆಂಡತಿಯ ಮಗಳು. ನನ್ನ ಮಗಳು ಸರಸ್ವತಿ ಮಾತ್ರ. ನಾನ್ ಯಾವಾಗ ಅವಳಿಗೆ ತಾಯಿಯಾದೆ? ಸುಮ್ಮನೆ ಆ ಜವಾಬ್ದಾರಿನ ನನ್ನ ತಲೆಗೆ ಕಟ್ಟಬೇಡಿ. ನಿಮ್ಗ್ ಮಾತಾಡಿ ಪ್ರಯೋಜನ ಇಲ್ಲ. ಈ ತರ್ಕಾರಿ ಚೀಲ ಕೊಡಿ, ನಾನ್ ಅಡ್ಗೆ ಮಾಡ್ತೀನಿ. ಅಳಿಯ ಸರಸ್ವತಿನ್ ಕರ್ಕೊಂಡ್ ಹೋಗಕ್ ಬರ್ತಾರೆ, ಊಟ ಮಾಡ್ಸೇ ಕಳಿಸ್ಬೇಕು.
ರಂಗನಾಥ್ನಿಂದ ಮಾರುಕಟ್ಟೆಯ ಚೀಲವನ್ನು ಪಡೆದು ಅಡುಗೆಮನೆಯ ಕಡೆಗೆ ಹೋದಳು.
ಅಮ್ಮ, ನಾನವ್ರಿಗಾಗಿ ಲಾಡು ಮಾಡಿದ್ದೀನಿ. ಒಲೆ ಮೇಲೆ ಅನ್ನ ಕೂಡ ಇಟ್ಟಿದ್ದೀನಿ. ಇನ್ ಬರೀ ಪಲ್ಯ ಮಾಡೋದ್ ಬಾಕಿ ಇದೆ. ಅಪ್ಪಾಜಿ ತರ್ಕಾರಿ ತಂದಿದ್ದಾರೆ. ಬನ್ನಿ, ಬೇಗ ಪಲ್ಯ ಮಾಡೋಣ.
ಸರಿ ಕಣಮ್ಮ, ನಿನ್ ತಂದೆ ಮಾರುಕಟ್ಟೆಯಿಂದ ತಾಜಾ ತರ್ಕಾರಿ ತಂದಿದ್ದಾರೆ. ಇವತ್ತು ಅಳಿಯಂದಿರ್ಗೆ ಹೊಟ್ಟೆ ತುಂಬ ಊಟ ಹಾಕ್ಸೋಣ. ಎಷ್ಟೋ ದಿನಗಳ ನಂತ್ರ ಅತ್ತೆ ಮನೆಗ್ ಬರ್ತಿದ್ದಾರಲ್ವಾ?
ಭಾಗ್ಯಗೆ ತನ್ನ ಮಗಳು ಸರಸ್ವತಿ ಅಂದರೆ ತುಂಬಾ ಪ್ರೀತಿ. ಆದರೆ ಗೌರಿ ಮತ್ತು ಅವಳ ಗಂಡನ ಕಂಡರೆ ಅಸಡ್ಡೆ.
ಬನ್ನಿ ಅಮ್ಮ, ತಡ ಮಾಡೋದ್ ಬೇಡ. ಈ ತರ್ಕಾರಿನೆಲ್ಲ ಬುಟ್ಟಿಯಲ್ಲಿಟ್ಕೊಂಡು ಬೇಗ ಹೆಚ್ಚೋಣ.
ಇಬ್ಬರು ಸೇರಿ ತರಕಾರಿ ಹೆಚ್ಚಲು ಕುಳಿತುಕೊಳ್ಳುತ್ತಾರೆ.
ಅರೇ ರೋಹಿತ್, ಬಂದ್ಯಾ? ಮಧ್ಯಾಹ್ನ ಅಷ್ಟೊತ್ತಿಗೆ ಬರ್ತೀನಿ ಅಂದವನು ಇಷ್ಟೊಂದ್ ತಡ ಮಾಡ್ಬಿಟ್ಟಿಯಲ್ಲಪ್ಪ. ದಾರೀಲಿ ಏನಾದ್ರೂ ತೊಂದ್ರೆ ಆಯ್ತಾ?
ಅಯ್ಯೋ ಇಲ್ಲ ಮಾವ, ಯಾವುದೇ ತೊಂದರೆ ಆಗಿಲ್ಲ. ಸ್ವಲ್ಪ ಕೆಲ್ಸ ಇತ್ತು, ಅದಕ್ಕೆ ಲೇಟ್ ಆಯ್ತು. ಅದಕ್ಕೆ ಒಂದು ಆಟೋ ಮಾಡ್ಕೊಂಡು ಬಂದ್ಬಿಟ್ಟೆ.
ಇಬ್ಬರು ಮಾತನಾಡುತ್ತಾ ಇರುವಾಗಲೇ ಭಾಗ್ಯ ಹೊರಗೆ ಬರುತ್ತಾಳೆ.
ಅರೆ ಅಳಿಯಂದಿರೇ, ಬಂದ್ರಾ? ಯಾಕಪ್ಪ ಇಷ್ಟು ತಡ ಆಯ್ತು? ಮಧ್ಯಾಹ್ನ ಬರ್ತೀನಿ ಅಂದಿದ್ರಿ ಅಲ್ವಾ?
ಅತ್ತೆ, ಕೆಲಸದ ಒತ್ತಡದಿಂದ ಸ್ವಲ್ಪ ತಡವಾಯಿತು ಅಷ್ಟೇ. ಅಂದ್ಹಾಗೆ ನೀವ್ ಹೇಗಿದ್ದೀರಾ? ಸರಸ್ವತಿ ಎಲ್ಲಿದ್ದಾಳೆ? ಕಾಣಿಸ್ತಾನೇ ಇಲ್ಲ.
ನಾನ್ ಆರಾಮಾಗಿದ್ದೀನಿ ಕಣಪ್ಪ. ಸರಸ್ವತಿ ನಿನ್ಗೋಸ್ಕರ ಅಡ್ಗೆ ಮಾಡ್ತಿದ್ದಾಳೆ.
ಭಾಗ್ಯ, ನೀನು ಹೋಗಿ ಸರಸ್ವತಿಗೆ ಸ್ವಲ್ಪ ಸಹಾಯ ಮಾಡು. ಅವರು ಬೇಗ ಊಟ ಮಾಡಿ ಮನೆಗೆ ಹೊರಡಬೇಕು. ಆಗ್ಲೇ ರಾತ್ರಿಯಾಗಿದೆ.
ರಂಗನಾಥ್ ಹೇಳಿದ ಮೇಲೆ ಭಾಗ್ಯ ಅಡುಗೆ ಮನೆಗೆ ಹೋಗ್ತಾಳೆ. ಸ್ವಲ್ಪ ಸಮಯದ ನಂತರ ಭಾಗ್ಯ ಮತ್ತು ಸರಸ್ವತಿ ಊಟದ ತಟ್ಟೆ ಹಿಡಿದು ಹೊರಗೆ ಬರ್ತಾರೆ.
ಅಳಿಯಂದಿರೇ, ನೀವು ಬರ್ತೀರಾ ಅಂತ ನಿಮ್ಗಿಷ್ಟವಾದ ಅಡ್ಗೆ ಮಾಡಿದ್ದೀವಿ. ಹೊಟ್ಟೆ ತುಂಬ ಊಟ ಮಾಡಿ.
ಸರಿ ಅತ್ತೆ. ಅಂದಾಗೆ ಗೌರಿ ಅಕ್ಕ ಮತ್ತೆ ಭಾವ ಬಂದಿಲ್ವಾ? ಎಲ್ಲೂ ಕಾಣಿಸ್ತಿಲ್ಲ.
ಗಂಡನ ಮಾತು ಕೇಳಿ ಸರಸ್ವತಿಗೆ ಸಿಟ್ಟು ಬರುತ್ತದೆ.
ರೀ, ಈಗ ಅವ್ರ ಬಗ್ಗೆ ವಿಚಾರಿಸುವ ಅವಶ್ಯಕತೆ ಏನಿದೆ? ನಿಮ್ಗೋಸ್ಕರ ಅಮ್ಮ ನಾನು ಸೇರಿ ಎಷ್ಟು ಕಷ್ಟಪಟ್ಟು ಅಡ್ಗೆ ಮಾಡಿದೀವಿ. ಸುಮ್ನೆ ಅಪ್ಪಾಜಿ ಜೊತೆ ಕೂತು ಊಟ ಮಾಡಿ.
ಸರಸ್ವತಿ ಮಾತು ಕೇಳಿ ರಂಗನಾಥ್ಗೆ ಕೋಪ ಬಂದರೂ ಅಳೆಯನ ಮುಂದೆ ಅದನ್ನು ತೋರಿಸಿಕೊಳ್ಳುವುದಿಲ್ಲ.
ರೋಹಿತ್, ಆ ಮಾತೆಲ್ಲ ಈಗ ಬೇಡಪ್ಪ, ಮೊದಲು ಊಟ ಮಾಡು. ಸರಸ್ವತಿ, ನೀವಿಬ್ರೂ ಅಡಿಗೆ ಮನೆಗೆ ಹೋಗಿ ಊಟ ಮುಗಿಸಿ, ತಡ ಮಾಡಬೇಡಿ. ಆಮೇಲೆ ರೋಹಿತ್ ಮತ್ತು ನೀನು ಮನೆಗೊರಡಬೇಕು.
ಯಾರೂ ಏನು ಮಾತನಾಡದೆ ರೋಹಿತ್ ಮತ್ತು ರಂಗನಾಥ್ ಊಟ ಮಾಡುತ್ತಾರೆ. ಇತ್ತ ಭಾಗ್ಯ ಮತ್ತು ಸರಸ್ವತಿ ಕೂಡ ಅಡುಗೆ ಮನೆಯಲ್ಲಿ ಊಟ ಮುಗಿಸುತ್ತಾರೆ. ಸ್ವಲ್ಪ ಹೊತ್ತಿನ ನಂತರ ರೋಹಿತ್ ಮತ್ತು ಸರಸ್ವತಿ ಆಟೋ ಹತ್ತಿ ತಮ್ಮ ಮನೆಗೆ ಹೊರಡುತ್ತಾರೆ.
ಗೌರಿ, ಇವತ್ತು ಕೆಲ್ಸದ್ ಗಡ್ಬಿಡಿಯಲ್ಲಿ ನಿನ್ನನ್ನ ಕರೆತರಲು ಬರಲು ಸಾಧ್ಯವಾಗ್ಲಿಲ್ಲ. ಅತ್ತೆ ಮಾವ ಏನಾದ್ರೂ ಅಂದ್ರಾ? ನೀನು ಒಬ್ಳೇ ಬಂದ್ಯಾ ಅಥವಾ ಮಾವ ಬಂದು ಬಿಟ್ಟು ಹೋದ್ರಾ?
ಇಲ್ಲ ರೀ, ಅವರೇನು ಅನ್ಲಿಲ್ಲ. ಅಪ್ಪಾಜಿ ಮಾರ್ಕೆಟಿಗೆ ಹೋಗಿದ್ರು, ಅದಕ್ಕೆ ನಾನೇ ಒಬ್ಳೇ ಬಂದೆ. ನಿಮಗ್ ಗೊತ್ತಲ್ಲ, ಅಮ್ಮ ಮತ್ತು ಸರಸುಗೆ ನನ್ ಕಂಡ್ರೆ ಅಷ್ಟಕ್ಕಷ್ಟೇ. ನಾನವರ ಸಾವಲತಿ ಮಗಳಲ್ವಾ, ಅದಕ್ಕೆ ಅವ್ರಿಗೆ ನನ್ ಮೇಲೆ ಪ್ರೀತಿ ಇಲ್ಲ.
ಗೌರಿ, ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೋಬೇಡ. ಯಾವುದೋ ಒಂದಿನ ಅವರೇ ಮನ್ಸ್ ಬದ್ಲಿಸಿ ನಿನ್ನನ್ನು ಪ್ರೀತಿಯಿಂದ ಒಪ್ಕೊಳ್ಬಹುದು. ಅಪ್ಪಾಜಿ ಅಂತೂ ನಿನ್ನನ್ನು ತುಂಬಾ ಪ್ರೀತಿಸ್ತಾರೆ ಅಲ್ವಾ? ಅವ್ರ ಮನ್ಸ್ನಲ್ಲಿ ಎಂದೂ ಭೇದಭಾವ ಇಲ್ಲ.
ರೀ, ನೀವೇನ್ ಹೇಳ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅಮ್ಮ ಮತ್ತು ಸರಸ್ವತಿ ನನ್ನ ಅಪ್ಕೊಳ್ಳೋ ದಿನ ಬರುತ್ತಾ? ಅವ್ರು ಚಿಕ್ಕಂದಿನಿಂದಲೂ ನನಗ್ ಬರೀ ಚುಚ್ಚು ಮಾತನ್ನೇ ಆಡ್ತಿದ್ದಾರೆ.
ಗೌರಿ, ನೀನ್ ಅತಿಯಾಗಿ ಯೋಚನೆ ಮಾಡ್ತಿದ್ಯಾ ಅಷ್ಟೇ. ಎಲ್ಲವೂ ಒಂದಿನ ಸರಿ ಹೋಗುತ್ತೆ ಬಿಡು. ಅಂದ್ಹಾಗೆ ನೀನು ಈ 2 ದಿನ ಮನೆಯಲ್ಲಿರ್ಲಿಲ್ವಲ್ಲ, ಸಾಮಾನ್ಗಳೆಲ್ಲ ಖಾಲಿಯಾಗಿವೆ. ನಾಳೆ ನಾವಿಬ್ಬರೂ ಸೇರಿ ಸಂತೆಗೆ ಹೋಗಿ ಮನೆಗೆ ಬೇಕಾದ ವಸ್ತುಗಳನ್ನು ತರೋಣ.
ಸರಿ ಆಯ್ತು, ಆದ್ರೆ ನಾಳೆ ನಿಮ್ಗೆ ಕೆಲ್ಸ ಇಲ್ವಾ? ಕೆಲ್ಸಕ್ ಹೋಗ್ದೇ ಇದ್ರೆ ಹಣದ್ ತೊಂದ್ರೆ ಆಗಲ್ವಾ?
ಇಲ್ಲ ಗೌರಿ, ನಾಳೆ ಕೆಲಸ ಇಲ್ಲ. ಇಡೀ ದಿನ ನಿನ್ ಜೊತೆಯೇ ಇರ್ತೀನಿ. ಈ 2 ದಿನ ನೀನಿಲ್ದೆ ತುಂಬಾ ಬೇಜಾರಾಗ್ತಿತ್ತು. ಈಗ ನೀನ್ ಬಂದಿದ್ದು ನನಗ್ ತುಂಬಾ ಖುಷಿ ಕೊಟ್ಟಿದೆ.
ಅದೆಲ್ಲ ಆಮೇಲಿರ್ಲಿ. ದಿನವಿಡೀ ಕೆಲ್ಸ ಮಾಡಿ ಸುಸ್ತಾಗಿರ್ತೀರಾ. ನಾನ್ ಅಡ್ಗೆ ಮಾಡಿದ್ದೀನಿ, ಬನ್ನಿ ಮೊದಲು ಊಟ ಮಾಡೋಣ.
ಮರುದಿನ ನಿತಿನ್ ಮತ್ತು ಗೌರಿ ಸಂತೆಗೆ ಹೋಗುತ್ತಾರೆ. ಅಲ್ಲಿ ಸಾಮಾನು ಕೊಳ್ಳುವಾಗ ಗೌರಿಯ ತಂಗಿ ಸರಸ್ವತಿ ಮತ್ತು ಆಕೆಯ ಗಂಡ ರೋಹಿತ್ ಎದುರಾಗುತ್ತಾರೆ.
ಅರೆ ಸರಸು, ನೀನಿಲ್ಲಿ? ರೋಹಿತ್ ಅವ್ರೇ, ನಿಮ್ಮನ್ನೋಡಿ ಎಷ್ಟು ದಿನ ಆಯ್ತು. ಹೇಗಿದ್ದೀರಿ? ಎಲ್ಲವೂ ಚೆನ್ನಾಗಿದೆಯೇ?
ಹೌದಕ್ಕ, ಆ ದೇವರ ದಯೆಯಿಂದ ಎಲ್ಲವೂ ಚೆನ್ನಾಗಿದೆ. ಅಂದಹಾಗೆ ನಿನ್ನೆ ನಾನು ಇವಳನ್ನ ಕರೆದುಕೊಂಡು ಹೋಗಲು ನಿಮ್ಮನೆಗೆ ಬಂದಿದ್ದೆ. ಆದ್ರೆ ನೀವಿಬ್ರು ಬಂದಿರ್ಲಿಲ್ಲ, ಯಾಕೆ?
ನೋಡಿ ರೋಹಿತ್ ಅವರೇ, ನಾವು ಕೂಲಿ ಮಾಡುವರು. ನಮ್ಗೆ ಅತ್ತೆ ಮಾವನ ಮನೆಗೆ ಹೋಗಲು ಎಲ್ಲಿ ಪುರುಸತ್ತು ಸಿಗುತ್ತೆ? ಒಂದು ದಿನ ಕೆಲಸ ಮಾಡದಿದ್ರೂ ಸಂಸಾರ ನಡೆಸೋದು ಕಷ್ಟ ಆಗತ್ತೆ. ಅದಕ್ಕೆ ಗೌರಿ ಒಬ್ಳೇ ಬಂದಿದ್ಲು.
ಇದು ಕೇಳಿ ಸರಸ್ವತಿಗೆ ಸಿಟ್ಟು ಬರುತ್ತದೆ.
ಅಕ್ಕ, ನೀನ್ ಯಾಕೆ ಯಾವಾಗ್ಲೂ ನನ್ನ ದಾರಿಗೆ ಅಡ್ಡ ಬರ್ತೀಯಾ? ನಿನಗ್ ಗೊತ್ತಿಲ್ವಾ ನನಗೆ ನಿನ್ನ ಕಂಡ್ರೆ ಆಗಲ್ಲ ಅಂತ? ನಿನ್ನ ಮುಖ ನೋಡಿದ್ರೆ ನನ್ನ ಇಡೀ ದಿನವೇ ಹಾಳಾಗತ್ತೆ. ಅದ್ರಲ್ಲೂ ಇವತ್ತು ಈ ಬಡವ ಗಂಡನನ್ನು ಕೂಡ ಕರ್ಕೊಂಡ್ ಬಂದಿದ್ದೀಯಲ್ಲ.
ಸರಸ್ವತಿಯ ಮಾತು ಕೇಳಿ ಗೌರಿಗೆ ಮನಸ್ಸಿಗೆ ನೋವಾಗುತ್ತದೆ. ನಿತಿನ್ ಕೂಡ ಒಳಗೊಳಗೆ ಸಿಟ್ಟು ಮಾಡಿಕೊಂಡರೂ ಸುಮ್ಮನಿರುತ್ತಾನೆ.
ಸರಸು, ಯಾಕ್ ಹೀಗ್ ಮಾತಾಡ್ತೀಯಾ? ನಾನ್ ನಿನ್ ಅಕ್ಕ ಅಲ್ವಾ? ನನ್ಮೇಲ್ ನಿನಗೆ ಯಾಕಿಷ್ಟು ದ್ವೇಷ?
ಅಕ್ಕನ? ನೀನ್ ಯಾವಾಗಿನಿಂದ ನನ್ನಕ್ಕ ಆದೆ? ನಿನ್ಗೆ ಎಷ್ಟು ಹೇಳಿದ್ರೂ ಪ್ರಯೋಜನ ಇಲ್ಲ. ಇಲ್ಲಿ ಸಂತೆ ಮಧ್ಯೆ ತಮಾಷೆ ಮಾಡ್ಬೇಡ. ನಮ್ಗೆ ನೆಮ್ಮದಿಯಾಗಿ ಶಾಪಿಂಗ್ ಮಾಡಕ್ಕೆ ಬಿಟ್ಟು ಇಲ್ಲಿಂದ ಹೋಗು.
ಗೌರಿ ಏನೂ ಹೇಳದೆ ಅಲ್ಲಿಂದ ಗಂಡನ ಜೊತೆ ಹೊರಡುತ್ತಾಳೆ. ದಾರಿಯಲ್ಲಿ ಹೋಗುವಾಗ ಗೌರಿಗೆ ಸಿದ್ದಪ್ಪ ಅಜ್ಜ ಕಾಣಿಸ್ತಾರೆ. ಅವರು ತುಂಬಾ ಉದಾಸೀನವಾಗಿ ನಿಂತಿದ್ರು.
ಅಜ್ಜ, ಯಾಕ್ ಹೀಗೆ ಬೇಜಾರಾಗಿ ನಿಂತಿದ್ದೀರಾ? ಏನಾಯಿತು?
ಏನ್ ಹೇಳಲಿ ಮಗಳೇ, ಈ ಆಟೋ ರಿಕ್ಷಾಗಳು ಬಂದ ಮೇಲೆ ನನ್ನ ಎತ್ತಿನ ಬಂಡಿ ಕೇಳುವರೇ ಇಲ್ಲದಂತಾಗಿದೆ. ಇವತ್ತು ₹1 ಕೂಡ ಸಂಪಾದನೆ ಆಗಿಲ್ಲ. ಮನೆಯಲ್ಲಿ ದಿನಸಿ ಕೂಡ ಇಲ್ಲ. ಇದನ್ನೇ ಯೋಚನೆ ಮಾಡ್ತಾ ಇದ್ದೆ.
ಗೌರಿ, ಇವ್ರು ಯಾರು? ನನಗ್ ಗೊತ್ತಾಗ್ಲಿಲ್ಲ.
ಇವರೇ ನಿನ್ನೆ ನನ್ನನ್ನು ಎತ್ತಿನ ಬಂಡಿಯಲ್ಲಿ ಮನೆಯವರೆಗೆ ಬಿಟ್ಟಿದ್ದು.
ಹೌದಾ? ಪಾಪ, ಇವ್ರ ಪರಿಸ್ಥಿತಿ ನೋಡಿ ತುಂಬಾ ಬೇಜಾರಾಗ್ತಿದೆ. ಇವತ್ತು ನಮಗ್ ಬೇಕಾದ ಸಾಮಾನ್ ತಂದಿದ್ದೇವಲ್ಲ, ಅದರಲ್ಲಿ ಅರ್ಧ ಭಾಗ ಇವ್ರಿಗೆ ಕೊಡೋಣ. ಇವರಿಗೂ ಸಹಾಯ ಆಗತ್ತೆ.
ನನ್ನ ಮನಸ್ಸಿನ ಮಾತನ್ನೇ ಹೇಳಿದ್ರಿ. ಅಜ್ಜ, ನಿಮ್ ಹತ್ರ ಚೀಲ ಇದೆಯೇ? ನಮ್ ಹತ್ರ ಇರೋ ಸಾಮಾನಿನಲ್ಲಿ ಸ್ವಲ್ಪ ತಗೊಳ್ಳಿ.
ಅವರು ಸಾಮಾನು ನೀಡಿದಾಗ ಸಿದ್ದಪ್ಪ ಅಜ್ಜ ಭಾವುಕರಾಗುತ್ತಾರೆ.
ಮಕ್ಕಳೇ, ನಿಮ್ಮ ಮನಸ್ಸು ತುಂಬ ದೊಡ್ಡದು. ಇವತ್ತು ನೀವು ಸಹಾಯ ಮಾಡದಿದ್ದರೆ ನನ್ನ ಮನೆಯವರೆಲ್ಲ ಉಪವಾಸ ಇರಬೇಕಿತ್ತು. ನಿಮಗೆ ದೇವರು ಒಳ್ಳೆಯದು ಮಾಡಲಿ.
ರೋಹಿತ್ ತನ್ನ ಹೆಂಡತಿ ಸರಸ್ವತಿಗೆ ಬುದ್ಧಿ ಹೇಳಲು ಪ್ರಯತ್ನಿಸುತ್ತಾನೆ.
ಸರಸು, ನನಗೊಂದು ಅರ್ಥ ಆಗ್ತಿಲ್ಲ. ನಿನ್ ಅಕ್ಕ ಅಂದ್ರೆ ನಿನಗೆ ಯಾಕಷ್ಟು ದ್ವೇಷ? ಸಾಕು ಅಕ್ಕನೇ ಆಗಿರ್ಲಿ, ಜೊತೆಗೆ ಬೆಳೆದೋಳು ತಾನೆ. ಇಷ್ಟು ದ್ವೇಷ ಒಳ್ಳೇದಲ್ಲ.
ನೋಡಿ, ನೀವು ಕೂಡ ಆ ಬಡಗೌರಿ ಪರ ಮಾತಾಡ್ಬೇಡಿ. ಆ ಅನಾಥೆ ಮೇಲೆ ನಿಮ್ಗೆ ಯಾಕಿಷ್ಟ್ ಪ್ರೀತಿ ಬರ್ತಿದೆ? ಅವಳ ಜೊತೆ ನಾನ್ ಯಾವತ್ತೂ ಚೆನ್ನಾಗಿರಲ್ಲ.
ಮನೆಯಲ್ಲಿ ರಂಗನಾಥ್ ಒಬ್ಬರೇ ಕುಳಿತು ಯೋಚಿಸುತ್ತಿರುತ್ತಾರೆ.
ನನ್ನ ಹೆಂಡತಿ ಮತ್ತು ಮಗಳು ಸರಸ್ವತಿ ಗೌರಿಯನ್ನು ಯಾಕೆ ಇಷ್ಟು ದ್ವೇಷಿಸ್ತಾರೋ ಗೊತ್ತಿಲ್ಲ. ನಾನು ನಿತಿನ್ನನ್ನು ಭೇಟಿಯಾಗಿ ಸತ್ಯ ಹೇಳಲೇಬೇಕು.
ಎಂದುಕೊಳ್ಳುತ್ತಾರೆ. ಭಾಗ್ಯ ಅಲ್ಲಿಗೆ ಬರುತ್ತಾಳೆ.
ಏನ್ರೀ, ಒಬ್ರೇ ಕುಳಿತು ಏನ್ ಯೋಚ್ನೆ ಮಾಡ್ತಿದ್ದೀರಿ?
ಏನಿಲ್ಲ ಭಾಗ್ಯ, ನಾಳೆ ಒಂದ್ಸಲ ಗೌರಿ ಮನೆಗ್ ಹೋಗ್ ಬರೋಣ ಅಂದ್ಕೊಂಡಿದ್ದೀನಿ. ಒಂದು ಆಕೆ ನನ್ನನ್ ಭೇಟಿ ಮಾಡ್ದೆ ಬಂದ್ಬಿಟ್ಲು.
ಓಹೋ, ಆ ಅನಾಥೆ ಮನೆಗ್ ಹೋಗಕ್ಕೆ ಅಷ್ಟು ಆಸೆನಾ? ಅದ್ರ ಬದ್ಲು ಸರ್ಸು ಮನೆಗ್ ಹೋಗ್ಬೋದಲ್ವಾ?
ರಂಗನಾಥ್ ಏನೂ ಉತ್ತರ ಕೊಡದೆ ಸುಮ್ಮನಾಗುತ್ತಾರೆ. ಮರುದಿನ ಅವರು ಗೌರಿಯ ಮನೆಗೆ ಹೋಗುತ್ತಾರೆ. ಗೌರಿ ಅಡುಗೆ ಮನೆಗೆ ಹೋದಾಗ ರಂಗನಾಥ್ ನಿತಿನ್ ಜತೆ ಮಾತನಾಡುತ್ತಾರೆ.
ನೋಡು ನಿತಿನ್, ಈಗ ಎಲ್ಲವನ್ನೂ ಬಯಲು ಮಾಡುವ ಸಮಯ ಬಂದಿದೆ. ನಿನ್ನ ಬಗ್ಗೆ ಸತ್ಯ ಹೇಳದಿದ್ರೆ ನನ್ನ ಹೆಂಡತಿ ಗೌರಿಗೆ ಬೆಲೆ ಕೊಡಲ್ಲ. ಇನ್ನು ಎಷ್ಟು ದಿನ ಅಂತ ಈ ಬಡವನ ವೇಷದಲ್ಲಿರ್ತೀಯಾ?
ಹೌದು ಮಾವಯ್ಯ, ನೀವು ಹೇಳಿದ್ದು ಸರಿ. ನಿನ್ನೆ ಸಂತೆಯಲ್ಲಿ ಸರಸು ಗೌರಿಗೆ ತುಂಬಾ ಅವಮಾನ ಮಾಡಿದಳು. ನನ್ನ ತಂದೆ ಕೊಟ್ಟಿದ್ದ ಸಮಯ ಕೂಡ ಈಗ ಮುಗಿದಿದೆ. ನಾನು ನನ್ನ ಅಸಲಿ ಮನೆಗೆ ಹೋಗುವ ಸಮಯ ಬಂದಿದೆ.
ಹಾಗಾದ್ರೆ ಸರಿ, ನಾನಿಲ್ಲಿಗ್ ಬಂದಿದ್ದೇ ಅದಕ್ಕೆ. ಈಗ ನೀವಿಬ್ರೂ ನನ್ಜೊತೆ ಮನೆಗೆ ಬನ್ನಿ. ಅಲ್ಲೇ ಸರಸು ಮತ್ತು ರೋಹಿತ್ ಅವರನ್ನ ಕರೆಯೋಣ. ನಿನ್ನ ಅಸಲಿ ಶ್ರೀಮಂತಿಕೆಯ ಬಗ್ಗೆ ಸತ್ಯ ತಿಳಿದ ಮೇಲೆ ನನ್ನ ಹೆಂಡತಿ ಮತ್ತು ಮಗಳು ಗೌರಿಯನ್ನ ಅಪ್ಪಿಕೊಳ್ತಾರೆ.
ಸರಿ ಮಾವಯ್ಯ. ಗೌರಿ ಹೊರಗಡೆ ನಗ್ತಾ ಇದ್ರೂ ಒಳಗಡೆ ತುಂಬಾ ನೋವಿನಲ್ಲಿದ್ದಾಳೆ. ಅವಳ ಕಣ್ಣೀರು ಅಳಿಸುವ ಸಮಯ ಬಂದಿದೆ.
ಹೀಗೆ ರಂಗನಾಥ, ಗೌರಿ ಮತ್ತು ನಿತಿನ್ ಮೂವರೂ ಸೇರಿ ಸತ್ಯವನ್ನು ತಿಳಿಸಲು ಹೊರಡುತ್ತಾರೆ. ರಂಗನಾಥ್ ತನ್ನ ಮಗಳು ಸರಸ್ವತಿ ಮತ್ತು ಅಳಿಯ ರೋಹಿತ್ನನ್ನು ಮನೆಗೆ ಕರೆಸಿದ್ದರು. ಇಡೀ ಕುಟುಂಬ ಒಟ್ಟಿಗೆ ಕುಳಿತಿತ್ತು. ರಂಗನಾಥ್ ಕೈಕಟ್ಟಿಕೊಂಡು ತುಂಬಾನೇ ಗಂಭೀರವಾಗಿ ಕುಳಿತಿದ್ದರು. ಆಗ ರಂಗನಾಥನ ಹೆಂಡತಿ ಭಾಗ್ಯ ಮಾತು ಶುರು ಮಾಡಿದಳು.
ರೀ, ಯಾಕ್ ಹೀಗ್ ದಿಢೀರಂತ ಎಲ್ಲರನ್ನೂ ಕರ್ಸಿದ್ರಿ? ಸರಸ್ವತಿ ಮತ್ತೆ ರೋಹಿತ್ನ ಕರ್ಸಿದ್ದು ಸರಿ, ಆದ್ರೆ ಈ ಇಬ್ರು ಬಡವರ್ನ ಯಾಕಿಲ್ಲಿಗ್ ಕರ್ಕೊಂಡ್ ಬಂದ್ರಿ? ಏನಾದ್ರೂ ವಿಶೇಷ ಇದ್ಯಾ?
ಹೌದು ಭಾಗ್ಯ, ಈಗಷ್ಟೇ ನೀನು ನಿನ್ನ ಬಾಯಿಂದ ಬಡವರು ಅಂತ ಅಂದಿಯಲ್ಲ, ಅದರ ಬಗ್ಗೆನೇ ಇವತ್ತು ತೀರ್ಪು ಆಗ್ಬೇಕಿರೋದು. ಈ ತೀರ್ಪು ಬರೀ ಈ ಬಡವರಿಗಷ್ಟೇ ಅಲ್ಲ, ನಿನ್ನ ಶ್ರೀಮಂತ ಅಳಿಯ ಮತ್ತೆ ನಿನ್ನ ಮಗಳಿಗೂ ಅನ್ವಯಿಸುತ್ತೆ.
ಅಪ್ಪ, ನೀವೇನ್ ಹೇಳ್ತಿದ್ದೀರಾ ನಮ್ಗಂತೂ ಅರ್ಥನೇ ಆಗ್ತಿಲ್ಲ. ನೇರವಾಗಿಯೇ ಹೇಳ್ಬಿಡಿ, ಈ ಬಡವರ ಬಗ್ಗೆ ಇವತ್ತು ಅಂಥದ್ದು ಯಾವ ತೀರ್ಪು ತಗೋತೀರಾ?
ಸರಸ್ವತಿ, ನೀನ್ ಸ್ವಲ್ಪ ಸುಮ್ನಿರು. ನಿನಗೆ ನಿನ್ನಕ್ಕನಿಗೆ ಗೌರವ ಕೊಡೋದೇ ಗೊತ್ತಿಲ್ಲ. ಮೊನ್ನೆ ಮಾರ್ಕೆಟ್ ಮಧ್ಯದಲ್ಲಿ ಅಕ್ಕನ್ ಜೊತೆ ಅಷ್ಟು ಕೆಟ್ಟದಾಗಿ ನಡೆದುಕೊಂಡಿದ್ದು ತಪ್ಪು. ಈಗ ನೀವೆಲ್ಲ ಸುಮ್ನೆ ಕೂತ್ಕೊಳ್ಳಿ. ಇವತ್ತು ನಾನು ಈ ನಿತಿನ್ ಅಸಲಿಯತ್ತೇನು ಅಂತ ಹೇಳ್ತೀನಿ. ಆವಾಗ ನಿಮಗ್ ಗೊತ್ತಾಗುತ್ತೆ ಯಾರು ನಿಜವಾದ ಬಡವರು, ಯಾರ್ ಶ್ರೀಮಂತರು ಅಂತ.
ಸರಿ ಹೇಳಿ, ನಾವೇನು ಬೇಡ ಅಂದ್ವಾ? ನಮಗೂ ಈ ಬಡವನ ಅಸಲಿಯತ್ತು ಏನು ಅಂತ ತಿಳಿಯೋ ಆಸೆ ಇದೆ.
ಹಾಗಾದ್ರೆ ಕೇಳು ಭಾಗ್ಯ, ನಿತಿನ್ ಯಾರೋ ಸಾಮಾನ್ಯ ಬಡವನಲ್ಲ, ಅವನು ದೊಡ್ಡ ಉದ್ಯಮಿಯ ಮಗ. ಆಸ್ತಿ ಅಂತಸ್ತಿನ ಮಾತು ಆಮೇಲಿರ್ಲಿ, ಅವನು ಅವರ ಮನೆಯ ಒಬ್ಬನೇ ಮಗ. ಸರಸ್ವತಿಗೆ ಶ್ರೀಮಂತ ಹುಡುಗ ಬೇಕು, ಗೌರಿಗೆ ಬಡವ ಆದ್ರೂ ಪರವಾಗಿಲ್ಲ ಅಂತ ನೀನಂದಾಗ ನಾನು ನಿನ್ನ ತರಹ ಭೇದಭಾವ ಮಾಡ್ಲಿಲ್ಲ. ನಾನು ಬಡವ ಶ್ರೀಮಂತ ಅಂತ ನೋಡ್ಲಿಲ್ಲ. ಇಬ್ಬರು ಹೆಂಡು ಮಕ್ಕಳಿಗೆ ಒಳ್ಳೆ ಗುಣ ಇರೋ ಗಂಡ ಸಿಗಲಿ ಅಂತ ನೋಡ್ದೆ ಅಷ್ಟೆ.
ಒಂದು ವೇಳೆ ಈ ನಿತಿನ್ ಅಷ್ಟೊಂದು ಶ್ರೀಮಂತನಾಗಿದ್ರೆ ಆ ಹಳೆ ಗುಡಿಸಲಲ್ಲಿ ಯಾಕಿರ್ತಾನೆ? ಅರಮನೆಯಂತಿರೋ ಮನೆಯಲ್ಲಿರ್ಬೇಕಿತ್ತಲ್ಲ.
ಅದಕ್ಕೆ ಹೇಳೋದ್ ಕೇಳು. ನಿತಿನ್ ತಂದೆಗೊಂದು ನಿಯಮ ಇತ್ತು. ಆ ಕಾರಣಕ್ಕಾಗಿಯೇ ಅವರು ಕೆಲವು ವರ್ಷ ನಿತಿನ್ನನ್ನು ಬಡತನದಲ್ಲಿಟ್ಟು ಜೀವನದ ಪಾಠ ಕಲಿಯೋಕೆ ಬಿಟ್ಟಿದ್ರು. ಯಾಕಂದ್ರೆ ಅವರು ಕೂಡ ತುಂಬಾನೇ ಕಷ್ಟಪಟ್ಟು ಈ ಹಂತಕ್ಕೆ ಬಂದಿರೋದು. ಆಗ ಅವರ ತಂದೆ ನಿತಿನ್ಗೆ ಹೀಗೆ ಹೇಳಿದ್ರು.
ಮಗನೇ, ನನ್ನ ತತ್ವ ನಿನಗೆ ಗೊತ್ತೇ ಇದೆ. ನಾನು ಪಟ್ಟಿರೋ ಕಷ್ಟ ನಿನಗೂ ಗೊತ್ತಾಗಬೇಕು. ನೇರವಾಗಿ ಬಂದು ನನ್ನ ಬಿಸಿನೆಸ್ ನೋಡ್ಕೊಂಡ್ರೆ ನಿನಗೆ ಜೀವನದ ಬೆಲೆ ಅರ್ಥ ಆಗಲ್ಲ. ನಮ್ಮ ಮನೆಗೆ ಬರೋ ಸೊಸೆ ನಮ್ಮ ಆಸ್ತಿ ಪಾಸ್ತಿ ನೋಡಿ ಬರಬಾರ್ದು. ನೀನು ಸ್ವಲ್ಪ ಕಾಲ ಬಡವನಾಗಿರು, ಜೀವನವನ್ನ ಅರ್ಥ ಮಾಡ್ಕೋ, ನಿನ್ನನ್ನು ಪ್ರೀತಿಸೋ ಒಳ್ಳೆ ಮನಸ್ಸಿನ ಹುಡುಗಿನ ಮದುವೆ ಆಗೋ. ಯಾವಾಗ ನಿನಗೆ ಜೀವನದ ಅನುಭವ ಆಗುತ್ತೋ ಅವಾಗ ಸೊಸೆನ ಕರ್ಕೊಂಡು ಮನೆಗೆ ಬಾ.
ಸರಿಯಪ್ಪ, ನೀವ್ ಹೇಳಿದ ಹಾಗೆ ಮಾಡ್ತೀನಿ. ನಾನು ನಿಮ್ಮ ಮಗ ಅಲ್ವಾ? ನಿಮ್ಮ ಕಷ್ಟದ ಜೀವನದ ಅನುಭವ ನನಗೂ ಬೇಕು.
ರಂಗನಾಥ್ ಈ ವಿಷಯ ಹೇಳ್ದಾಗ ಎಲ್ಲರಿಗೂ ಶಾಕ್ ಆಯ್ತು. ಈ ಗುಟ್ಟು ಬರೀ ರಂಗನಾಥ್ ಮತ್ತೆ ನಿತಿನ್ಗೆ ಮಾತ್ರ ಗೊತ್ತಿತ್ತು. ಪಾಪ ಗೌರಿಗೂ ಈ ಸತ್ಯ ಗೊತ್ತಿರ್ಲಿಲ್ಲ.
ನೋಡು ಭಾಗ್ಯ, ಸರಸ್ವತಿ, ಈಗ ಗೊತ್ತಾಯ್ತಾ ಯಾರು ಶ್ರೀಮಂತ ಅಂತ? ನೀವಿಬ್ರು ಯಾವಾಗ್ಲೂ ಹಣದ ಬೆನ್ನತ್ತಿ ಮನುಷ್ಯತ್ವ ಮರೆತಿದ್ರಿ. ಮನುಷ್ಯನ್ನ ಹೃದಯದಿಂದ ಗುರುತಿಸೋದನ್ನ ಕಲೀರಿ. ಗೌರಿ ನನ್ನ ಮೊದಲನೇ ಹೆಂಡ್ತಿ ಮಗಳಾದ್ರೂ ಅವಳು ನಿಮ್ಮನ್ನ ತಾಯಿ ತಂಗಿ ಅಂತಾನೇ ನಂಬಿದ್ಲು. ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಿಮ್ಮತ್ರ ಮನಸ್ಸೇ ಇರ್ಲಿಲ್ಲ. ಇರ್ಲಿ ಬಿಡಿ, ಪ್ರೀತಿಯಿಂದ ಅಲ್ದಿದ್ರೂ ಅವಳ ಶ್ರೀಮಂತಿಕೆ ನೋಡಿಯಾದ್ರೂ ಅವಳನ್ನ ಇನ್ಮೇಲೆ ನಿಮ್ಮವಳು ಅನ್ಕೋತೀರಾ ಅಂತ ನಂಬಿದೀನಿ.
ಸತ್ಯ ಗೊತ್ತಾದ್ಮೇಲೆ ಭಾಗ್ಯ ಮತ್ತೆ ಸರಸ್ವತಿಗೆ ತಮ್ಮ ತಪ್ಪಿನ ಅರಿವಾಯಿತು. ಇಬ್ರೂ ಗೌರಿ ಹತ್ರ ಮನಸಾರೆ ಕ್ಷಮೆ ಕೇಳಿದ್ರು. ಆಮೇಲೆ ಇಡೀ ಕುಟುಂಬ ಒಂದಾಯ್ತು. ನಿತಿನ್ ಗೌರಿಯನ್ನು ಕರ್ಕೊಂಡು ತನ್ನ ಅಸಲಿ ಮನೆಗೆ ಹೋದ. ಎಲ್ಲವೂ ಸುಖಾಂತ್ಯವಾಯಿತು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೈಪ್ ಮಾಡಿ ಮತ್ತು Modern Kannada Toonz YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.